ಇಲ್ಲ.
ಹೌದಲ್ಲ?
ಆ ಬರೇ ಒಂದು ಗಂಡನ ಸಂಗಟ ಭೋಗ ಕೊಟ್ಟ ಅಗ್ನಿ ಪ್ರವೇಶ ಮಾಡಿ ಮತ್ತ ಚೈತನ್ಯ ಹುಡುಗಿಯಾಗಿ ಬರ್ತೀಳಕ್ಕೆ ಹೊರಗೆ.
ಹೌದು. ಹೌದು ಹೌದು.
ಆ ಅವಾಗ ಏನಾತು?
ಹೌದಲ್ಲ? ಏನಾಯ್ತು ಮುಂದೆ?
ಏನ ಒಂದು ಮಾತು ಅಂದನ್ಯ ಅಂದಳಕಿ.
ಹೌದ. ಏನಂತ?
ಏನಂದದಿವ ಅಂದವ.
ಹೌದು.
ಹಣ್ಣು ಹೋಗಿ ಹತ್ತಿ ತಾರದಾಕ, ಏನು ಹೋಗಿತ್ತು ಚೋಟಿ ಉಳಿದಿತ್ತು ಮ್ಯಾಗ ಹತ್ಲಾಕ.
ಹೌದು. ಹೌದಲ್ಲ?
ಅವಾಗ ಅಂದಳು, ದುಷ್ಟ ದುಶಾಸನ ನನ್ನ ಸೀರಿ ಸೆಳಿವಾಗ ಐದು ಮಂದಿ ಗಂಡ್ರಿದ್ರು.
ಏನಂತ? ಹೌದಲ್ಲ?
ಯಾರ್ಯಾರ?
ಯಾರ್ಯಾರೀ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಲ್ಲ, ಐದು ಮಂದಿ.
ಐದು ಮಂದಿ ಗಂಡ್ರಿದ್ರು. ಏನ ತೆಳಗ ಚೆಂಡ ಹಾಕಿ ಕೂತಿದ್ರು.
ಹೌದು.
ಇವರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಲ್ಲ.
ಹಾ.
ಇನ್ನ ಕಾತ ಒಂದ ಮಾತಂದ ಅಂದಾಗ ಊರ್ಪಾಟಿ ತುಂಬಾಗಿ ಹೋಗಿ ಹಣ್ಣು ಹತ್ತುಕೊಂಡು ಬಿಡ್ತ ಮ್ಯಾಲ.
ಹೌದು ಹೌದು ಹೌದು. ಇವ ಮಾತು ಕರೆ
ಅವನ ಮ್ಯಾಲಕ್ಕೆ ಮನಸ್ಸು ಮಾಡಿಲ್ಲ, ಬರೇ ಮಾತು ಅಂದನೆ ಅಂತ ಹೇಳಿ ಹೇಳಾಕಿ.
ಕರೆ ಐತಲ್ಲ.
ಬರೇ ಅಂದದ ಮಾತಿದ.
ಹೌದು ಹೌದು.
ಏನ ಮನಸ್ಸು ಮಾಡಿ ಅವನ ಮ್ಯಾಲ ಮೋಹ ಆಗ್ಯಾಳನೋ ಬಾಗೋಜ.
ಇಲ್ಲ.
ಹಂಗ್ಯಾಕೆ ಮಾತಾಡ್ಲತ್ತಿದಿ? ತಲಿ ಕೆಟ್ಟಾರ್ಗತ್ಲೆ ಬರ್ಬರ್ತ ಹೊತ್ತು ಹೊಣ್ಲಾಕ ಬತ್ತು.
ಆತ ಹೊತ್ತು ಹೊಡ್ಲಕ್ ಬತ್ತಲ್ಲ. ಹೌದು.
ಹಂಗೆ ಹಂಗ ಹೊತ್ತರೆ ಹೊಣ್ಲಿ, ಇನ್ನ ನಾಲ್ಕು ದಿವಸ ಹೊತ್ತಾಟಿ. ನಿಗಮ ಭೂಗೋಲ ತ್ವಾಗಲಾಗ
ಲಾಗ ಹಾಗೆ ಆಗ ಲಾಗಿ ಆಗ
ಮುಖ್ಯ ಮೂಲ ಸ್ತಂಭ ಹಿಂಗ ಬರದ ಇಟ್ಟಾರ.
ಮ್ಯಾಲ ಮ್ಯಾಗ ತಲೆ ಮ್ಯಾಲ ಎಟ್ಟರು ತಲೆ ಮ್ಯಾಲ
ಅಂಗುಲಿ ಮುನಿ ಅಂಗುಷ್ಟ ಕೇಳ ಹೋಗಲ.
ಲಾಗ ಹಾಗೆ ಆಗ ಲಾಗಿ ಆಗ.
ಆ ಏನ್ ಹೇಳತ್ಯಾರು?
ಏನ್ ಹೇಳ್ತಾರ ತಂಗಿ?
ಆದಿಯುಗ ಹಿಡ್ದ ಆದಿಶಕ್ತಿ ಇದ್ದಕ್ಕೆ ಓದಿ ನೋಡವೇ ದಿನ ಗುಟ್ಟ, ವಾದ ವಿವಾದ ನಡೆಸೇದಿ ಆಡಮುಟ್ಟ.
ಹೌದವ. ಅಡಮುಟ.
ನಿಮ್ಮಂತ ಗಂಡ ಹಾಡಂಗ ನೋಡಿ ನೀ ಘಟ್ಟ.
ಹೌದಲ್ಲ?
ಅನ್ನಾದಿ ಕಿಣ್ಣ ಆದಿಶಕ್ತಿ ಕಮ್ಮಿ ಅಂದ್ರ ಬಲ್ಲವ್ರ ಅಂತಾರ ಅಡಮುಟ್ಟ.
ಅಡಮುಟ.
ಕೇಳೋ ನೀ ಸ್ಪಷ್ಟ.
ಹೌದು ಹೌದಿವ.
ಆ ಅದಕ್ಕೇನ್ ಹೇಳ್ತಾರು?
ಖರೆ ಐತಲ್ಲ. ಏನಂತ ಹೇಳ್ತಾರೋ?
ಪರಮಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹೌದು, ಮಾತು ಖರೆ ಐತಲ್ಲ.
ನಮೋ ಅದಾವ ಇವು ಜನ ಗ್ರಂಥ ಲೇಖಿ ಸಮೇತ.
ಹೌದ್ರಿ.
ಯಾರ ಸಾವಳಿಗೆ ಮೊಹಮ್ಮದ್ ಸಾಬ್ರ ಮಾಡಿರುವಂತ ಪದ ಇವ.
ಹೌದು ಮಮ್ಮ. ಹೌದು ಹೌದಿವ.
ಪರಮ ಜ್ಯೋತಿ ಶಕ್ತಿಯಿಂದ ಪರಬ್ರಹ್ಮ ಹುಟ್ಟಿ ಬಂದ.
ಹುಟ್ಟ್ಯಾನ.
ಪಾರ್ವತಿ ಮಗನಾದ ನೀಲಕಂಠ.
ನೀಲಕಂಠ.
ಯಾವಾಗ ನೀಲಕಂಠ ಈ ಕಡೆ ವಿಸ ಕುಡ್ದ ಬಳಕ ಸಾಯುವಂತ ಮನುಷ್ಯನ ಯಾವ್ದ ಸಂರಕ್ಷಣೆ ಮಾಡ್ತದಲ್ಲ ಅದಕ್ಕೆ ಆಕಿನ ತಾಯಿ.
ಹೌದು ಹೌದಿವ. ಹಾ. ಖರೆ ಐತಲ್ಲ.
ಪರಮಾತ್ಮ ವಿಸ ಕುಡ್ದ ಕೂತ ಧಗಿ ಬಿಟ್ಟತು.
ಹೌದವ.
ಏನ ಗ ಹೊಟ್ಟೆಯಾಗಿ ಇಳದ್ರ ಗಂಟ್ಲಾಗ ಗಂಟ್ಲಂದ ಹೋಗಿ ಹೊಟ್ಟೆಯಾಗಿ ಇಳದ್ರ ಸಾಯ್ತದ ಬಾ ಅಂತ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡ್ದಳ.
ಹಾ. ತಾಯಿ.
ಯಾವಾಗ ಗಂಟ್ಲ ಹಿಡ್ದಳ ನೋಡ, ವಿಸ ಒಳಗ ಉರುಪು ಬಿಟ್ಟ ಗಂಟ್ಲದಾಗಿನ ಸದ್ದ ಈಗ ಒಂದು ದಗದಾಗ್ತದ್ರಿ.
ಹಾ. ಹೆಂಗ್ರಿ?
ಇದೊಂದು ನಳಿ ಐತಿ ನೋಡ ಗಂಟ್ಲದ ಅಂದ.
ಏ ಗಂಡಸ ಮಕ್ಕಳಿಗೆ ಐತಲ್ಲ.
ಅದ ಗಣ ಮಕ್ಕಳಿಗೆ ಅಟ್ಟ ಎತ್ತರ ಐತಿ, ಹೆಣ್ಮಕ್ಳಿಗಿಲ್ಲ.
ಇಲ್ಲ.
ಗಣ ಮಕ್ಕಳಿಗೆ ಅಟ್ಟ ಯಾಕೆ ಎತ್ತರ ಬಂದತಿ?
ಹೌದು ಹೌದು.
ಸತ್ತು ಹೋಗ್ತತಿ ಬಾ ಅಂತ ಹೇಳಿ ಓಡಿ ಹೋಗಿ ಗಂಟ್ಲ ಹಿಡ್ದಳ.
ಹೌದಲ್ಲ?
ಯಾವಾಗ ಗಂಟ್ಲ ಹಿಡಿದಳು, ಗಂಟ್ಲಾಗ ವಿಸ ಜಮಾ ಆತು, ನೀಲಕಂಠ ಹೆಸರು ಬತ್ತ.
ಅವಾಗ ನಾಮ ಬತ್ತು.
ನಿನ್ನ ಜೀವ ಉಳಿಸ್ಯಾಳ ಅಂದ್ರೆ ನಿನಗೆ ತಾಯಿ ರೂಪ ತಾಳ ಹೇಳಲ್ಲಿ.
ಹೌದು ಹೌದು.
ಹ್ಯಾಣ್ತಿ ಏನ ಎನಿ ಟೈಮ್ ಹ್ಯಾಣ್ತಿ ಆತಾಳನ?
ಇಲ್ಲ.
ಸೋಮ ಲೈಟ್ ಬಂದ ಮಾಡಿ ಆರಿಸ್ಕೊಡ್ದ ಅಟ್ಟ ಹ್ಯಾಣ್ತಿ, ಎನಿ ಟೈಮ್ ಆಕಿ ಹ್ಯಾಣ್ತಿ ಅಲ್ಲ.
ಇಲ್ಲ, ಅಕ್ಕ ತಂಗಿ ಬಾಳ ಐತಳ.
ಅಕ್ಕ ತಂಗಿ ನೋಡು,
ಹಾ.
ಹಾ
ಮೋಹದಲ್ಲಿ ಮಗಳಾದಕಿನೂ ಆಕಿನ, ಮದನದಲ್ಲಿ ಸತಿ ಆದಕಿನೂ ಆಕಿನ, ನಾಲ್ಕು ಮಂದಿ ದೋಸ್ತರೊಳಗೆ ತಿರುಗಾಡ್ಲತ್ತಿ ಅಂದ್ರೆ ನಿನಗೆ ಅಕ್ಕ ತಂಗಿಯಾರ ರೂಪ ತಾಳಕಿನೂ ಆಕಿನ, ನಿನಗೆ ಅಗಲ ನೀಡಿ ಕೊಡುವಂಥ ಟೈಮ್ದೊಳಗೆ ತಾಯಿ ಆಗಕಿನೂ ಆಕಿನ, ಹೊರಗೆ ದೇನೇ ಮಾಡ್ಕೊಂಡು ಬಂದ ಆಕಿ ಮುಂದೆ ಕಾಗಾಳಿ ಹೇಳ್ತಿರ್ತಿ ಅಪ್ಪನ ರೂಪ ತಾಳಕಿನೂ ಆಕಿನ.
ಹೌದು ಆಕಿನ. ಹೌದವ. ತಾಯಿ ಆದಕಿನ ಆಕಿನ. ಹೌದವ.
ಸೋಮ ಒಂದು ಗಳಿಗೆ ಹೆಣ್ತಿದ, ಎನಿ ಟೈಮ್ ಹೆಣ್ತಿ ಅಲ್ಲ.
ಹಾ ಹೌದು ಹೌದಲ್ಲ. ಇಲ್ಲ.
ಹಂಗ ಬಾಗಪ್ಪಜ ಶರಾಯಣ ಲಕ್ಷ್ಮೀ ಜಡಿಯಿಂದ ನಾರಾಯಣ ಹುಟ್ಟಿ ಬಂದ.
ಹೌದು ಹೌದು. ಹಾ ಬಂದಲ್ಲ, ಬಂದಿದ್ ಖರಿ.
ಆಕಿದಿಂದ ಬ್ರಹ್ಮ ಅದು ಪ್ರಕಟ ಆಕಿಲ ಸಕಿಲ ಓದಿ ನೋಡ ಝಟ್ಪಟ್ಟ.
ಪ್ರಕಟ ಜಟಪಟ ಖರಿ.
ಪ್ರತಿ ಒಂದು ವಿಷಯಕ್ಕೂ ಪ್ರತಿ ಒಂದು ಗ್ರಂಥ ಅದಾವ ಇವ.
ಹೌದವ.
ಅದಕ್ಕೇನು ಹೇಳ್ತಾರೋ, ಬಲ ಬ್ರಹ್ಮ ಎಡ ವಿಷ್ಣು ಹುಟ್ಟ್ಯಾರ ತಾಯಿ ಬಗಲಾಗ, ಕೂಡಿ ಉಂಡಾರ ಒಂದೇ ಆಗಲಾಗ, ತೆತ್ತೀಸ್ ಕೋಟಿ ದೇವಾನ ದೇವತೆಯರ ತಗಲ್ಯಾರ ತಾಯಿ ತೊಗಲಾಗ.
ಏನಂತ? ಬಗಲಾಗ ಬಗಲಾಗ ಅಗಲಾಗ. ಹೌದು ಹೌದವ, ಮಾತ್ ಮಾತ್ ಖರಿ ಐತಲ್ಲ.
ಎಲ್ಲಿ ತಾಯಿ ತೊಗಲದೊಳಗೆ ಹೆಂಗ
ಹೆಂಗ್ರಿ?
ಈ ಅರವತ್ತಾರು ಕೋಟಿ ದೈತ್ರಿದ್ರು, ಮೂವತ್ತ ಮೂರು ಕೋಟಿ ದೇವತ್ಯಾರಿದ್ರು.
ಹೌದು.
ಈ ದೈತ್ರಲ್ಲಿ ಒಂದು ಏನೋ ಸೊಕ್ಕ ಬಂದಿತ್ತ.
ಹೆಂಗ್ರಿ?
ಇವರು ಮೂವತ್ತ್ ಮೂರು ಅದಾರು, ನಾವು ಅರವತ್ತಾರು ಅದೀವಿ, ಅವ್ರಕ್ಕೆ ಡಬಲ್ ಅದೀವಿ ನಾವು.
ಹೌದಲ್ಲ.
ದೇವಲೋಕಕ್ಕೆ ಹೋಗಿಸಿಂದ ದೇವಲೋಕದಾಗಿನ ದೇವತ್ಯಾರನ್ನೆಲ್ಲ ಹೊಡೆದ ಬಡದೆ ದೇವಲೋಕ ಬಿಡಿಸಿ ಹೊರಗೆ ಹಾಕಿ ದೇವಲೋಕ ನಾವು ಆಳ್ಬೇಕು ಅನ್ನುವಂಥ ಆಸೆ ತೊಟ್ಟಿದ್ರು.
ಹಾ ಹೌದು ಹೌದು. ಬಾ ಮುಂದೆ ಹೆಂಗ್ರಿ?
ಅಲ್ಲಿ ಒಂದು ದಗದಾತ ಎಲ್ಲ ಅವ್ರು ಯಾರಂದ್ರು, ಇವ್ರೇ ಅರವತ್ತಾರು ಕೋಟಿ ಇದಾರೆ, ನಾವ್ರೇ ಮೂವತ್ತ್ ಮೂರು ಕೋಟಿ ಇದೀವಿ.
ಹಾ ಏನಂತ? ಹೌದಲ್ಲ. ಹೌದು.
ಇಬ್ಬಿಬ್ಬರು ಬಂದು ನಮಗೆ ಒಬ್ಬೊಬ್ಬರಿಗೆ ಗಂಟು ಬಿದ್ರೆ ನಾವು ಉಳಿಯಂಗಿಲ್ಲ.
ಹೌದಲ್ಲ.
ಆದಿಶಕ್ತಿ ಹೋಗಿಕ್ಕಿ ಪಾದಕ್ಕೆ ಬಿದ್ದ ಶರಣಾಗಿ ನಮ್ಮ ಜೀವ ಕಾಯ್ಕೊಂಡು ಅಂದ್ರ.
ಹೌದು ಹೌದು
ಸೂರ್ಯ ಇದ್ದ, ಇಂದ್ರ ಇದ್ದ, ಚಂದ್ರ ಇದ್ದ, ವರುಣ ಇದ್ದ, ಗರುಡ ಇದ್ದ, ಈ ನಾನಾ ಥರ ದೇವತ್ಯಾರ ಇದ್ದು, ಎಲ್ಲ ಗಂಡ ದೇವ್ರಿದ್ದು ಕರೆ ಮುಕ್ಕುಳಿ ಕಾಲಚ್ಚಿ ಓಡ್ಲಕತ್ರ.
ಹೌದ. ಬಹಳ ಮಂದಿ ಇದ್ರವ. ಹೌದು ಹೌದಲ್ಲ.
ಓಡ್ರಿ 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 ಎಲ್ಲಿ ಆದಿಶಕ್ತಿ ಮುಂದೆ ಹೋಗಿ ಕಾಲಿಗೆ ಬಿದ್ದು ಕೇಳ್ತಾರ, ವಾ ನಿನ್ನ ಉಡಿಯಾಗ ಬಿದ್ದದಿವು, ನಮ್ಮನ್ನ ಕಾಪಾಡೋದಗದ ನಿಮ್ಮದೈತಿ, ಏನು ಮಾಡ್ತಿ ಮಾಡಂದಾಗ ಅವಾಗ ಆದಿಶಕ್ತಿ ಹೇಳ್ತಾಳ, ನೋಡಪ್ಪ ಹೊಟ್ಟಿಲೆ ಹುಟ್ಟಿದ ಬಿಡ್ತಾನ ಕರೆ ಬೆನ್ನಿಗೆ ಬಿದ್ದದ ಬಿಡಂಗಿಲ್ಲ ತಿಳ್ಕೊಂಡು.
ಎಲ್ಲಿಗೆ? ಶರಣಾಗಿ ಕೇಳ್ತಾರ. ಏನಂತ? ಹೌದಲ್ಲ. ಹೌದಲ್ಲ. ಏನಂತ? ಹೌದ.
ಅವಾಗ ಹೇಳ್ತಾಳು, ನಾವೊಂದು ಆಕಳಾಗಿ ನಿಂದಿರ್ತಾನೆ, ನಾನು ಒಂದು ಆಕಳಾಗಿ ನಿಂದಿರ್ತನೋ, ನೀವು ಎಷ್ಟು ದೇವತ್ಯಾರದಿರಿ ಬಂದು ನನ್ನ ಹೊಟ್ಟಿ ಒಳಗೆ ಅಡಕ್ಕಾಗ್ರಿ.
ಏನಂತವ? ಹೌದ. ಹೌದು. ಆಗರಿ ಖರೆ ಐತಿ.
ಅವಾಗ ಎಲ್ಲ ದೇವತ್ಯಾರ ಬಂದ ಒಬ್ಬೊಬ್ಬರು ಒಬ್ಬೊಬ್ಬರು ಬಂದು ಒಂದೊಂದು ಸ್ಥಾನ ಹಿಡ್ಕೊಂಡು ಕೂತ್ರ.
ಹೌದಲ್ಲ.
ತ್ವಾಡೆ ದೇವತ ದೇವರುಗಳಲ್ಲಿ ಕಾಲಿನ ಕುರದಾಗ ಕೂತ್ರ, ತ್ವಾಡೆ ಪ ತ್ವಾಡೆ ದೇವ್ರ ಮೊಳಕಾಲ ಪಟ್ಟ್ಯಾಗ ಕೂತ್ರ, ತ್ವಾಡೆ ದೇವ್ರ ಹಣ್ಯಾಗ ಕೂತ್ರ, ದ್ವಾಡೆ ದೇವ್ರ ಕೋಡಿನ್ಯಾಗ ಕೂತ್ರ, ಎಲ್ಲ ಕಡೆ ಕೂತ್ರ.
ಕೂತ್ರಲ್ಲ. ಹೌದ. ಹೌದು ಹೌದು. ಕೂತ್ರಲ್ಲ.
ಖರೆ ಲಾಸ್ಟ್ ಬಂದು ಉಳ್ದಕ್ಕೆ ಒಬ್ಬಾಕಿ ಉಳ್ದಳು, ಲಕ್ಷ್ಮಿ ಒಬ್ಬಾಕಿ ಉಳಿದಳು.
ಯಾರೀ?
ಬಂದು ಕೇಳ್ತಾಳ, ತಾಯಿ ನನಗ ಜಾಗ ಎಲ್ಲಿ ಅದವ, ನಾ ಎಲ್ಲಿ ಕುಂಡ್ರಲಿ ಅಂದಾಗ ಅವಾಗ ಹೇಳ್ತದ ಆಕಳ, ಎಲ್ಲಾರು ಕಾಮನ ಜಾಗ ಹಿಡ್ಕೊಂಡು ಕೂತಾರ, ಹಿಂದ ನನ್ನ ಮಲಮೂತ್ರ ಬರೋ ಜಾಗ ಯಾರು ಹಿಡ್ದಿಲ್ಲ, ಅದೊಂದು ಕುಲ್ಲ ಬಿಟ್ಟಾರ.
ಏನಂತ? ಏನಂತ ಹೇಳ್ತಾರ್ರಿ? ಹೌದಲ್ಲ. ಹೌದು ಹೌದು.
ಅಲ್ಲಿ ಜಾಗ ಐತಿ ಕುಂಡ್ರಕ್ಕಿದ್ರ ಕುಂಡ್ರ ಅಂದ್ಬಿಟ್ಳಾಕಿ.
ಹೌದಲ್ಲ.
ಅದಕ್ಕ ಈಗ ಏನು ಮಾಡ್ತಾರೋ, ಮಲ ಮೂತ್ರ ಬರೋ ಜಾಗನ್ಯಾಗ ಲಕ್ಷ್ಮೀ ವಾಸ ಐತಿ ಅನ್ನಂಟ್ಲಿ ಮುಕ್ಕುಳಿ ಪೂಜೆ ಮಾಡ್ತಾರ
ಏನ್ ಮಾಡ್ತಾರಿ? ಏ ಮಾಡ್ತಾರಲ್ಲ ಇವ ಬಾಲಿಗೆ ಮಾಡ್ತಾರ ಮಾಡ್ತಾರ ಮಾಡ್ತಾರ.
ಮಾಡ್ತಾರ ಬಾಲಿಗೆ ಮಾಡೋದು ಅದ್ರ ದಗದ್ ಬೇರೆ ತಮ್ಮ, ಮುಕ್ಕುಳಿ ಪೂಜೆ ಮಾಡೋದು ಅದು ಬೇರೆ.
ಹಾ ಮತ್ತ ಅದು ಬೇರೆ. ಹೋ
ಹಾ, ಅದು ಸುಳ್ಳು ಹೇಳಿದಕ ಕರೆ ಹೇಳಿದಕ ಬಾಲಿನ ಪೂಜೆಗೆ ಅದ್ರ ದಗದ್ ಬೇರೆ.
ಹಿಂಗ
ಆದ್ರ ಮುಕ್ಕುಳಿ ಪೂಜೆ ಹಾಕ ಲಕ್ಷ್ಮೀ ವಾಸ ಐತಿ.
ಐತಿ ಐತಿಲ್ಲ.
ಮನಿ ಒಳಗ ಮೈಲಿಗೆ ಆಗಲಿ ಮುಡ್ಚಟ್ಟಾಗಲಿ ಸೂತಕ್ಕಾಗಲಿ ಆಕಳ ಗೋಮಾತ್ರೆ ತಗೊಂಡ ಬಂದ ಮನಿ ಒಳಗೆ ಹೊಡೆದ್ರ ಮೈಲಿಗೆ ಮುಡ್ಚಟ್ಟ ಎಲ್ಲ ಹೋಗ್ತೈತೆ ತಾರ.
ಹಾ ಎಲ್ಲ ಖಲಾಸ
ತೆತ್ತೀಸ್ ಕೋಟಿ ದೇವನ ದೇವತ್ಯಾರೆಲ್ಲ ಬಂದು ಆಕಳ ಹೊಟ್ಟಿ ಒಳಗೆ ಹೊಕ್ಕಾರ.
ಹೊಕ್ಕಾರಲ್ಲ.
ಹಾ, ಅದಕ್ಕ ಆಕಳ ಪೂಜೆ ನೋಡ ಮನಿ ಶಾಂತಿ ಆಗಲಿ.
ಹೌದು ಹೌದು ಹೌದು
ಆಕಳನ್ನ ತಗೊಂಡು ಬಂದು ಮನ್ಯಾಗ ಹೋಗಿಸಿ ಹೊರಗೆ ತರ್ತಾರ.
ಹೌದವ.
ಮತ್ತೆ ಅದ ಮರಿ ಮದರಿ ಗೂಳಿ ಬಂದಿರ್ತೈತಿಲ್ಲ, ಇದ್ರಾಗ ಹೊಡಿಬೇಕಾಗಿತ್ತು ಗೋಮಾತ್ರಿ.
ಇಲ್ಲ ಹಂಗ ತರ್ಲಾಕ್ ಬರ್ದು.
ಇವ್ರ ಇವ್ರ ತ್ಯಾಕ ಬರೇ ಲದ್ದಿನ ತುಂಬಿ ಅದ, ಒಳಗೆ ಕೆಲಸ ಇಲ್ಲ, ದೇವ್ರುಗಳು ತುಂಬಿಲ್ಲ.
ಇಲ್ಲ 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 ಇಲ್ಲ.
ದೇವ್ರು ತುಂಬಿದ ಆಕಳ ಹೊಟ್ಯಾಗ, ಲದ್ದಿ ತುಂಬಿದ ಗೂಳಿ ಹೊಟ್ಯಾಗ.
ಹೌದಲ್ಲ. ಹುಳಿ ಹೊಟ್ಟೆ.
ಇದು ಸುಮ್ಮ ಹೋಗುದು ನೋಡ್ರಿ ಆ ಕಡೆ ದೂರ.
ಹೌದು
ಹಂಗ ಆಕಳ ಹೊಟ್ಟಿ ಒಳಗ ದೇವಲೋಕದಾಗ ದೇ ದೈತರ ಕೈಯಿಂದ ದೇವತೆಯರ್ನೆಲ್ಲ ಕಾಪಾಡಿ ಮೆಟ್ಟಿಗಚ್ಚಿ ಬಿಟ್ಟವ್ರ ನಾವ.
ಹೌದಲ್ಲ. ಖರೆ ಇಲ್ಲ.
ನೀವು ಯಾವ್ರು ಮಾಡ್ಯಾರಿ ಗಂಡಾಡವ್ರು? ಇವ್ರು ಇದನ್ನ ಮಾಡ್ತಾರ.
ಏನ್ರಿ?
ದ್ರೌಪದ ಆರನೇದವನ ಮೇಲೆ ಮನಸ್ಸು ಮಾಡಿಳು.
ಹಾ ಹಾ
ಭಗಪಜ ಪುರಾಣ ಓದೇನಿ ಅಂತ ಹೇಳಿದಿ.
ಹಾ ಹೇಳ್ಯಾರ್ಲೆ.
ಯಾವ್ದ ಮಹಾಭಾರತ?
ಹೌದು ಹೌದು.
ದ್ರೌಪದ ಆರನೇದವನ ಮೇಲೆ ಮನಸ್ಸು ಮಾಡ್ಯಾಳಂದಿ.
ಹ್ಞೂ ಕೀಚಕನ ಮೇಲೆ,
ಏ ಕರ್ಣನ ಮ್ಯಾಲ.
ಕರ್ಣನ ಮೇಲೆ. ಹ್ಞೂ ಹ್ಞೂ ಇಲ್ಲ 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 ಇಲ್ಲ.
ಹಾ, ನೀ ತಲಿ ಬಿಟ್ಟದ ನಿಂದು ಬಿ ಅವನ ಸಂಗತ. ಅದಕ್ಕ ಕರ್ಣನ ಮ್ಯಾಲ ಮಾಡ್ಯಾಳು ಅಂತ ಹೇಳಿದಿ.
ಹಾ ಏ ಹೇಳಿರ್ಲೆ.
ಇದು ಯಾವಾಗ ಗೊತ್ತಾತು?
ಯಾವಾಗ?
ಏನ್ ನೀವ ಗಂಡ ಹಾಡೋರು ಸೋದ ಮಾಡಿ ತೆಗದ್ರಿ, ಏನ್ ಅಲ್ಲಿ ಯಾವ ದೇವತೆಯಾರು ತೆಗೆದಿದ್ರು?
ಹಾ ಹಾ ಹೌದು.
ಆಕಿ ಮನಸ್ಸು ಮಾಡ್ಯಾಳ ಕರೆ, ಅದು ಏನೈತೆ ಅದ್ರ ಒಳಗಿನ ಮಲ್ಲು ಗೊತ್ತಿಲ್ಲ, ಇನ್ನ ನಿಮಗ್ ಗೊತ್ತಿಲ್ಲ.
ಇಲ್ಲ ಗುರ್ತಿಲ್ಲ.
ಆಕಿ ಮನಸ್ಸು ಮಾಡ್ಯಾಳ ಮನಸ್ಸು ಮಾಡ್ಯಾಳ ಯಾವ್ರೆ ಪತ್ತ ತೆಗದ್ರ ನೆಕ್ಕಿದ ಇಲ್ಲ.
ಇಲ್ಲ ಇಲ್ಲ.
ಸ್ವತಃ ಬಾಯಿಲೆ ಒಂದು ಮಾತಂದಾಳ ಆಕಿ.
ಏನಂತ?
ಯಾವ ಋಷಿ ಅದಾನ ತಂದಿ, ಯಾವ ಋಷಿ ಯಾವ್ದೋ ಋಷಿ ಹೇಳ್ದಪ್ಪ ನನಗೂ ಬಿ.
ಹೌದ. ಯಾರೀ? ಏನಪ್ಪಾ ಗಸಗಸ ಹೇಳಿಬಿಟ್ರು ಅವರು.
ಹಾಂ, ಗಸಗಸ ಹೇಳ್ರು ಇಲ್ಲ, ಬರೆದಿಟ್ಟನೆ ಅದನ್ನ.
ಬರ್ದಿಟ್ರಿ.
ಹಂಗೆ ಗಡಿತ್ಯಾಕ ವಿಷಯ ಸಿಗ್ತಿರ್ತಾವ, ಬಗದಿ ಬರೆದು ಇಡ್ತಿರ್ತೀವಿ ನಾವು ಇದ್ದಟ್ರೊಳಗ.
ಮತ್ ಮತ್ತೆ ಇದು ಅಲ್ಲದ ಕೇಳ್ಯಾರ್ಲೆ.
ಹಂಗ ಋಷಿ ಹಣ್ಣು ತಿತ್ತಿದತ್ತ ನೀರ್ಲ ಹಣ್ಣ ಮೂರು ವರ್ಷಕ್ಕೊಮ್ಮೆ ಆಗ್ತಿತ್ತ ಕಾಯಿ, ಅದನ್ನ ತಿಂದ ತಪಾಗೈತಿದ್ದ ಅಂತ ಹೇಳಿದೆ.
ಹಾ ಹಾ ಹೌದು ಹೌದಲ್ಲ. ಆ ಕಾಯಿ ಹೌದಲ್ಲ ಹೇಳ್ಯಾರ್ಲೆ.
ಆ ಹಣ್ಣು ಹೋಗಿ ಯಾರು ಹರಿದಿದ್ರು?
ಯಾರು ಹರಿದಿದ್ರವಾ?
ದ್ರೌಪದ ಹರಿದಿದ್ದಿಲ್ಲ, ಭೀಮ ಹರಿದಿದ್ದ ಅದನ್ನ.
ಹೌದಲ್ಲ ಭೀಮ.
ಹಾ, ಹರಿದವ್ರು ಅದನ್ನ ಹರಿದಿದ್ರು.
ಹಾ ಹಾ ಹಾ
ಯಾವ ಹರಿದಿದ್ದ ಅವನ ಜೋಡಿಸ್ಬೇಕಲ್ಲ.
ಹಾ ಜೋಡಿಸ್ಬೇಕಾಗಿತ್ಲ.
ದೊಡ್ಡವ್ರಿದ್ರ ನೀವು ಗಂಡ ಹಾಡವ್ರ.
ಹೌದು ಹೌದು.
ಏ ನಾನ ಹರದನಿ ಉಳುಕಿದ ಹೆಂಗಸ್ರು ಹಚ್ಚೋದು ಬೇಕಾಗಿಲ್ಲ, ನಾವು ಗಂಡಸ್ರು ಹಚ್ತೀವತ್ತು ಹಚ್ಚಬೇಕು.
ಏ ಹಚ್ಚಬೇಕಾಗಿತ್ಲ.
ಹೊಳ್ಳಿ ಬಂದ ದ್ರೌಪದಾಗ ಹತ್ತೈತಿ ಅದ ಕಾಯಿ.
ಹೌದು ಹೌದಲ್ಲ.
ಯಾಕೆ ಹತ್ತೈತಿ?
ಯಾಕ್ರಿ?
ಎಲ್ಲಾರು ತಮ್ಮ ಮನಸ್ಸಿನೊಳಗೆ ಇದ್ದಂಥ ಮಾತು ಹೇಳ್ರು, ಚೋಟಿ ಹಣ್ಣು ಮ್ಯಾಗ ಏರ್ತಿತ್ತ.
ಹೌದು.
ಯಾವ ದ್ರೌಪದನ ನಂಬರ ಬತ್ತು ಕೃಷ್ಣ ಕೇಳ್ತಾನ ದ್ರೌಪದನ ಅಣ್ಣಿವ, ತಂಗಿ ನಿನಗದು ಕಷ್ಟ ಕಾಲ ಬಂದಾಗ ಏನ್ರಿ ಅಂದಿದ್ದೇನವ ಮನುಷ್ಯನ್ಯಾಗ?
ಏನಂತ? ಹಾ ಹೌದ.
ಈ ಮಾತು ಯಾಕೆ ಪಬ್ಲಿಕ್ ತರಬೇಕಾತಂದ್ರ ಈ ಐದು ಮಂದಿ ಪಾಂಡವ್ರಿಗೆ ಗೊತ್ತಿದ್ದಿದ್ದಿಲ್ಲ ಇವ ನಮ್ಮ ಅವನ ಮಗ ದೊಡ್ಡವ ಇವನದ ಅನ್ನೋದು ಇನ್ನೂ ಅರು ಇದ್ದಿದ್ದಿಲ್ಲ, ಗೊತ್ತಿದ್ದಿಲ್ಲ.
ಹಾ ಇದ್ದಿದ್ದಿಲ್ಲ. ಹೌದು.
ಈ ಐದು ಮಂದಿ ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನಕ್ಕಿಂತ ದೊಡ್ಡವ ಕುಂತಿ ಪುತ್ರ ಕರ್ಣ.
ಹಾ. ಹೌದಲ್ಲ.
ಸೂರ್ಯನ ಮಂತ್ರದಿಂದ ಜನ್ಮ ತಾಳಿದವ ಇವ.
ತಾಳ್ದವ.
ಇವ ಕುಂತಿ ಪುತ್ರ ಅದಾನ ಅನ್ನೋದು ಇವ್ರಿಗೆ ಗೊತ್ತಿದ್ದಿದ್ದಿಲ್ಲ ಐದು ಮಂದಿಗೆ.
ಹೌದು ಹೌದಲ್ಲ.
ಅವ ಸ್ವತಃ ನಮ್ಮ ಅಣ್ಣದಾನ ಅನ್ನೋದು ಪಬ್ಲಿಕ್ ಆಗಬೇಕಾಗಿತ್ತು. ಆ ಮಾತಿಗೆ ಈ ವಿಷಯ ಇಡಬೇಕಾಗಿತ್ತ.
ಹೌದಲ್ಲ.
ಒಂದು ಮಲು ಬಿಚ್ಚಬೇಕಾದ್ರೆ ಒಬ್ಬರನ್ನ ಒಂದು ಮಲುವಿನ ಸಿಗಿಸ್ಬೇಕಾಗ್ತದ.
ಏ ಹೌದಲ್ಲ.
ಅವಾಗ ಕೃಷ್ಣಂದ, ತಂಗಿ ಮತ್ತ ಏನ್ರಿ ಅನ್ಕೊಂಡಿದ್ದೇನವ ಮನುಷ್ಯನ ನಿನ್ನ ಕಷ್ಟ ಕಾಲ ಬಂದಾಗ.
ಏನಂತ? ಹೌದಲ್ಲ.
ಅವಾಗ ಅಂದಳಕಿ, ಯಪ್ಪ ಎಣ ಒಂದು ಮಾತು ಅಂದನ್ಯ ಮನುಷ್ಯನಾಗ ಅಂದಳಕಿ.
ಏನಂತ? ಹೌದಲ್ಲ.
ಮನಸ್ಸು ಮಾಡಿಲ್ಲ ಅವನ ಮೇನೆಲ್ಲ ಮೋಹ ಆಗಿ ಅವನ ಹಾಸಿಗೆ ಹೋಗಿಲ್ಲ ಭಾಗವತ.
ಇಲ್ಲ.
ನೀವು ಓದಿರ್ಬೇಕು ಪುರಾಣ.
ಹೌದು ಹೌದು.
ಸಣ್ಣ ಬಾಯಿ ನಾವು ಹೇಳಬಾರ್ದು, ಇವ್ ಮಾತು ನಿಮ್ಮ ಮುಂದೆ ಅನ್ನಬಾರ್ದು, ನೀವು ತಿಳಿದವ್ರದಿರಿ.
ಹೌದು.
ಆಕ್ಯಾನ ಮನಸ್ಸು ಮಾಡಿ ಮೋಹಿತಾಗಿ ಅವನ ಮೈ ಮೇಲೆ ಹೋಗಿ ಬಿದ್ದಿಲ್ಲ, ಅವನ ಹಾಸಿಗೆ ಹೋಗಿಲ್ಲ.
ಇಲ್ಲ. ಇಲ್ಲ ಇಲ್ಲ ಇಲ್ಲ.
ಪಾರ್ವತಿ ಅವತಾರ ಹೋಗ್ಲಕ್ಕ ಬರಂಗಿಲ್ಲ.
ಹೌದಲ್ಲ.
ಆ ಬರೇ ಒಂದು ಗಂಡನ ಸಂಗಟ ಭೋಗ ಕೊಟ್ಟ ಅಗ್ನಿ ಪ್ರವೇಶ ಮಾಡಿ ಮತ್ತೆ ಚೈತನ್ಯ ಹುಡುಗಿಗೆ ಬರ್ತೀಳಕ್ಕೆ ಹೊರಗೆ.
ಹೌದು. ಹೌದು ಹೌದು.
ಆ ಅವಾಗ ಏನಾತು?
ಹೌದಲ್ಲ. ಏನಾಯ್ತು ಮುಂದೆ?
ಏನ ಒಂದು ಮಾತು ಅಂದನ್ಯ ಅಂದಳಕಿ.
ಹೌದ. ಏನಂತ?
ಏನಂದದಿವ ಅಂದವ.
ಹೌದು.
ಹಣ್ಣು ಹೋಗಿ ಹತ್ತಿ ತಾರದಾಕ, ಏನು ಹೋಗಿತ್ತು ಚೋಟಿ ಉಳಿದಿತ್ತು ಮ್ಯಾಗ ಹತ್ಲಾಕ.
ಹೌದು. ಹೌದಲ್ಲ.
ಅವಾಗ ಅಂದಳು, ದುಷ್ಟ ದುಶಾಸನ ನನ್ನ ಸೀರಿ ಸೆಳಿವಾಗ ಐದು ಮಂದಿ ಗಂಡ್ರಿದ್ರು ಯಾರ್ಯಾರ?
ಏನಂತ? ಹೌದಲ್ಲ. ಯಾರ್ಯಾರೀ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಲ್ಲ, ಐದು ಮಂದಿ.
ಐದು ಮಂದಿ ಗಂಡ್ರಿದ್ರು ಏನ ತೆಳಗ ಚೆಂಡ ಹಾಕಿ ಕೂತಿದ್ರು.
ಹೌದು.
ಇವರ ಜಾಗನ್ಯಾಗ ಜರ್ ಕರ್ತ ಕರ್ಣ ಇರ್ತಿದ್ದಂದ್ರ ಈ ಮಗನ ಮಾರಿ ನೋಡ್ತಿದ್ದಲ್ಲ ಇನಕಾತ ಒಂದ ಮಾತಂದ ಅಂದಾಗ ಊರ್ಪಾಟಿ ತುಂಬಾಗಿ ಹೋಗಿ ಹಣ್ಣು ಹತ್ತುಕೊಂಡು ಬಿಡ್ತ ಮ್ಯಾಲ.
ಹಾ. ಹೌದು ಹೌದು ಹೌದು. ಇವ ಮಾತು ಕರೆ
ಅವನ ಮ್ಯಾಲಕ್ಕೆ ಮನಸ್ಸು ಮಾಡಿಲ್ಲ, ಬರೇ ಮಾತು ಅಂದನೆ ಅಂತ ಹೇಳಿ ಹೇಳಾಕಿ.
ಕರೆ ಐತಲ್ಲ.
ಬರೇ ಅಂದದ ಮಾತಿದ ಕೆನ ಮನಸ್ಸು ಮಾಡಿ ಅವನ ಮ್ಯಾಲ ಮೋಹ ಆಗ್ಯಾಳನ ಭಾಗವತ.
ಹೌದು ಹೌದು. ಇಲ್ಲ.
ಹಂಗ್ಯಾಕೆ ಮಾತಾಡ್ಲತ್ತಿದಿ, ತಲಿ ಕೆಟ್ಟಾರ್ಗತ್ಲೆ ಬರ್ಬರ್ತ ಹೊತ್ತು ಹೊಣ್ಲಾಕ ಬತ್ತು.
ಆತ ಹೊತ್ತು ಹೊಂಡ್ಲಕ್ ಬತ್ತಲ್ಲ. ಹೌದು.
ಹಂಗೆ ಹಂಗೆ ಹೊತ್ತರೆ ಹೊಂಡ್ಲಿ, ಇನ್ನೂ ನಾಲ್ಕು ದಿವಸ ಹೊತ್ತಾಟ ಏರಿ ಹಚ್ಚಲಿ.
ಹಿಂಗ
ಹಿಡ್ದೀವಿ ಅಂದ್ರೆ ಪಾರ್ಟಿ ಅದನ್ನ ಹಿಡಿಬೇಕ.
ಏ ಅದನ್ನ ಹೇಳಿ.
ಹಳ್ಳಿ ಬಾಂದಾರಿ ಗಂಡ ಆಡೋರು ದ್ರೌಪದ ನಮ್ಮ ಪಾರ್ಟಿ ಅದಳತ್.
ಹಾ.
ಯಾಕ ನಿಮ್ದು ಯಾಕೆ ಪಾರ್ಟಿ ಆತಾಳು?
ಎದ್ದಾರ ಮತ್ತ ನಿಮ್ಮ ಪಾರ್ಟಿ ಯಾಕೆ ಅಲ್ಲ?
ಹಾಂ, ನಿಮ್ಮ ಪಾರ್ಟಿ ಯಾಕೆ ಯಾಕೆ ಆಗ್ತಾಳ?
ಹಂಗೆ ಹಂಗ.
ನೀವು ಗಂಡ ಆಡೋರನ್ರಿ, ನಿಮ್ಮ ಪಾರ್ಟಿ ನಾವು ಕಬಲು ಕೊಡುನು.
ಹೌದು. ಹೌದಲ್ಲ.
ದ್ರೌಪದ ನಿಮ್ಮ ಪಾರ್ಟಿ ಆಗ ಸುಮ್ಮ ಮಾತಿಗೆ ಬಂದಾಕಿ ಮಾಡಿರೋದಾಗಿ ಉಣಬೇಕಾಗಿತ್ತು, ಮಾತಿಗೆ ಬಂದು ಆಗಬೇಕಾಗಿತ್ತು ಶ್ರಾಪತಿ.
ಹಾ. ಹೌದು ಹೌದು ಹೌದು.
ಯಾವ ದೇವಲೋಕದಾಗ ಒಂದು ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತಿ ನಡೆದಾಗ ಕಿಟಕಿ ಒಳಗೆ ನಿತ್ತ ನೋಡಿ ನಕ್ಕದಕ್ಕಾಗಿ ಐದು ಮಂದಿ ಗಂಡ್ರಿಗೆ ಹೆಣ್ತಿ ಆಗಬೇಕಾಗೈತಿ ಆಕಿ.
ಹೌದಲ್ಲ. ಆಗಬೇಕಾಗಿತ್ತವ.
ಆಕಳ ಬೆದಿ ಮಾಡಿ ನಡೆದಾಗ ಐದು ಹೋರಿ ಬೆನ್ನು ಹತ್ತಿದಾಗ ನಗಲಕ್ ಹತ್ತಳ.
ಹೌದಲ್ಲ.
ಎಂತಾದೋ ಇದ, ಬರೇ ಒಂದು ಆಕಳ ಹಿಂಬಾಲ ಐದು ಹೋರಿ ಬೆನ್ನು ಹತ್ತೇವ, ಎಂತಾದಿದ್ರ ಜನ್ಮ ಅಂದ ನಕ್ಕದಕ್ಕಾಗಿ ಅಪಹಾಸ್ಯ ಮಾಡಿದಕ್ಕಾಗಿ ಆಕಳ ಹಿಂದ ಹೊಳ್ಳಿ ತಿರುಗಿ ನೋಡ್ತದೆ, ಹೇಳ್ತದೆ, ಏ ಪಾರ್ವತಿ, ನನ್ನ ನೋಡಿ ಬರೇ ಆಕ ಐದು ಹೋರಿ ಬೆನ್ನ ಹತ್ಯಾವ ಹೇಳಿ ನನ್ನ ನೋಡಿ ಅಪಹಾಸ್ಯ ಮಾಡಿ ನೀನ್ ಅಕ್ಕಿ ಅಂದ್ರೆ ನಿಂದು ಹೋಗಿ ಇಲ್ಲಿ ಪಾರ್ವತಿ ಅವತಾರ ಐತಿ, ಮುಂದೆ ದ್ವಾಪಾರ ಯುಗದಾಗ ನಿಂದು ಹೋಗಿ ದ್ರೌಪದಿ ಅವತಾರ ಬರ್ತೈತಿ.
ಹೌದು ಹೌದು ಹೌದು. ಹೌದು. ಹೌದಲ್ಲ. ಹೌದಲ್ಲ. ಹಾ. ಹೌದಲ್ಲ.
ನನಗೆ ಹೆಂಗ ಐದು ಹೋರಿ ಬೆನ್ನ ತಂಡ್ಲೆ ನಕ್ಕಾವರ ಹಂಗ ನಿನಗೂ ಐದು ಮಂದಿ ಗಂಡ್ರಾಗಲಿ ಹೋಗತ್ತದ ಆಕಳ ಶ್ರಾಪ ಕೊಟ್ಟದಕ್ಕಾಗಿ ಬಂದಕ್ಕೆ ಐದು ಮಂದಿಗೆ ಹೆಂಡ್ತಿ ಆಗ್ಬೇಕಾಗೈತಿ ಇಷ್ಟ.
ಹಾ. ಹೌದು. ಹೌದು ಹೌದು, ಮಾತು ಕರೆಕ್ಟ್.
ಕರೆ ಒಂದ್ ದಗದಾಗೈತಿ.
ಹೆಂಗ್ರಿ?
ಐದು ಮಂದಿಗೆ ಹೆಂಡ್ತಿ ಅದಾಳ ಕರೆ ಸ್ವತಃ ಧರ್ಮರಾಜ ಪಾರ್ವತಿ ಅವತಾರ ತಿಕ್ಕಿದ ಆದಿಶಕ್ತಿ ಅವತಾರ ತಿತ್ತ ಹೊತ್ತು ಹೊಂಟ್ರೆ ಕಾಲು ಬಿದ್ದ ಹೊರಗೆ ಬರ್ತಿದ್ದ, ಹಂಗ ಬರ್ತಿದ್ದಿಲ್ಲವ.
ಹಾ, ಏನ್ ಮಾಡ್ತಿದ್ದ? ಹಾ. ಆ ಧರ್ಮರಾಜ
ಮಹಾಭಾರತ ಲೇಖಿಯಾಗ ಇದು ಐತಿ, ಇದನ್ನು ಓದಿ ನೋಡ್ರಿ.
ಇಲ್ಲ ಬರೋಬ್ರಲ್ಲೇ.
ಬರೇ ನಮ್ಮ ಪಾರ್ಟಿ ಅಂದ್ರೆ ಹಂಗಿಲ್ಲ ಬಾಗಪ್ಪ, ಅದ್ ಹೆಂಗ ಎಷ್ಟು ನೆಲಕ್ಕೆ ಬಿದ್ರು ಮಾತ್ರ ನನ್ನ ಮೂಗ ಮ್ಯಾಲತ್ತಿದಿ ಕರೆ ನೆಲಕ್ಕೆ ಹತ್ತಿ ತಿಕ್ಕೈತಿ ಅದೀಗ.
ಹಾ. ಹೌದು ಹೌದಲ್ಲ.
ಮೂಗ್ ನನ್ನ ಮ್ಯಾಲ ನೀ ಎಲ್ಲ ಕತ್ತಿದಿ ಕರೆ ನೆಲಕ್ಕೆ ಹತ್ತಿ ಹೋಗೈತಿ ಅದೀಗ ಮೂಗ.
ಹೌ- ಹೌದು, ಮಂಡಿಗೆಲ್ಲ ಹಚ್ಚಿತ್ತು.
ಹಂಗ ಇರ್ಲಿ.
ಹಾ.
ಅದಕ್ಕೆ ಈಗೇನು ಹೇಳ್ತಾರೋ,
ಏನಂತವ?
ಪರಶಕ್ತಿ ಪಾದ ಇಟ್ಟ ಕೂಡಲೇ ಪಾದವೇ ಪೃಥ್ವಿ ಆಗ್ಯದ, ಅಪ ತೇಜ್ ವಾಯು ಆಕಾಶ ಬಾಗ್ಯದ.
ಹಾ. ಹೌದು ಹೌದು.
ನಡಿಲಿ.
ಹ್ಮ್.
ಪರಶಕ್ತಿ ಪಾದ ಇಟ್ಟ ಕೂಡಲೇ
ಹೌದಾ?
ಏ ಪಾದ.